ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇವರೆಲ್ಲ 25 ಜನರು ಗೆದ್ದು ಹೋಗಿದಾರಲ್ಲ ಬಿಜೆಪಿಯಲ್ಲಿ, ಹಿಸ್ಟ್ರಿ ಕ್ರಿಯೇಟ್ ಮಾಡಿದೀವಿ ಅಂತ ಹೇಳಿದ್ರಲ್ಲ, ಇವ್ರು ಇನ್ನೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ. ಇವ್ರಿಗೆ ಧ್ವನಿನೇ ಇಲ್ಲ ಇವರಿಗೆ. ಯಾಕಂದ್ರೆ ಇವ್ರು ಯಾರು ಇವ್ರ ಹಣೆ ಬರಕ್ಕೆ ಇವ್ರ ಹೆಸರಲ್ಲಿ ಓಟ ಕೇಳಿಲ್ಲ. ಅವ್ರು ಕೇಳಿದ್ ಬರೀ ನರೇಂದ್ರ ಮೋದಿ ಅವ್ರ ಹೆಸರಲ್ಲಿ. ಈಗ ನರೇಂದ್ರ ಮೋದಿ ಅವ್ರ ಕೈಲೇ ಉತ್ತರ ಕೇಳ್ಬೇಕಲ್ಲ, ಎಲ್ಲಿ ಇವ್ರ ಹಣೆ ಬರಕ್ಕೆ ಅವ್ರ ಹೆಸರ ಮೇಲೆ ಗೆದ್ದಿದ್ದಾರೆ ಅನ್ಕೊಂಡಿದ್ದೀರ ಅವರು? ನರೇಂದ್ರ ಮೋದಿ ಅವ್ರ ಹೆಸರು ಈಗ ನೋಡಿ, ಯಾರು ಹೋಗ್ಬಿಟ್ಟು ನನಗೆ ಓಟ್ ಹಾಕ್ಬೇಡ್ರಿ, ನರೇಂದ್ರ ಮೋದಿಗೆ ಹಾಕ್ರಿ ಅಂತ. ಯಾಕೆ ದಿನ ಬಂದ್ಬಿಟ್ಟು ನರೇಂದ್ರ ಮೋದಿ ಅವ್ರ ಕೆಲಸ ಮಾಡ್ತಾರಾ? ಜನಪ್ರತಿನಿಧಿಯಾಗಿ ಒಂದು ಯೋಗ್ಯತೆ ಇಲ್ಲ ಇವರು. ನಾನು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿಯಾಗಿದ್ದೀನಿ, ಮಧು ಬಂಗಾರಪ್ಪಂಗೆ ಮತ ಹಾಕ್ರಿ ಅಂತ ಕೇಳ್ತೀನಿ ಹೊರತು ನಾನು ಬರೀ ನಮ್ಮ ಪಕ್ಷಕ್ಕೆ ಹಾಕ್ರಿ. ನಾನು I'm not a bridge, ನಾನು ವ್ಯವಸ್ಥೆಯಲ್ಲಿ ನಾನಿದ್ದೀನಿ. ಇವರು ಒಬ್ರು ಏನಾದರೂ ಯಾರಾದರೂ ಒಬ್ರು ಮಾತಾಡಿದಾರನ್ರಿ? ಮೊನ್ನೆ ಒಂದು ಟೀಕಾ ಟಿಪ್ಪಣಿ ಮಾಡಿದರು ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಸ್ವಾಮಿ ಅವರು. ನೀವು ಕೇಳ್ತೀರಾ ಅನ್ಕೊಂಡಿದ್ದೆ, ಅದ ಒಂದು ಕಡೆಗೆ ನಾನು ಕ್ಲಾರಿಫಿಕೇಶನ್ ಕೊಟ್ಟೆ, ಮತ್ತೆ ಇಲ್ಲಿ ಕೊಡ್ತೀನಿ. 50 ರೂಪಾಯಿ ಮಕ್ಕಳ ಕೈಯಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಕರೆಕ್ಟಾ? ಟ್ವೀಟ್ ಮಾಡಿದ್ರು. ನೀವು ಮಾಧ್ಯಮದಲ್ಲಿ ಏನು ಮಾಧ್ಯಮದಲ್ಲಿ ಕೆಲವು ಮಾಧ್ಯಮದಲ್ಲಿ ಎರ್ರಾಬಿರಿ ಹೆಂಗ್ ಬೇಕು ಹಂಗೆ ಹಾಕ್ಬಿಟ್ರು. ಸ್ವಲ್ಪ ಯೋಚನೆ ಮಾಡಿ. ಈ ಕಾನೂನು ನಾನೆಲ್ಲ ತಂದಿದ್ದು 2021-22ರಲ್ಲಿ ಇದೇ ಬಿಜೆಪಿ ಸರ್ಕಾರದವರು ಏನು ಹೋಗಿ ಸೇರ್ಕೊಂಡಿದಾರಲ್ಲ ಅವ್ರ ಜೊತೆಗೆ, ಅವ್ರು ಮಾಡಿದ ಕೆಲಸ 60 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ರು. ನಾನು ಅದು 10 ರೂಪಾಯಿ ಇಳಿಸಿ 50 ರೂಪಾಯಿ ಮಾಡಿ, ಆಮೇಲೆ ಬೊಕ್ಕಸ ಖಾಲಿಯಾಗಿದೆ, ಮಕ್ಕಳ ಕಿಸೆಗೆ ಕೈ ಹಾಕಿದ್ದಾರೆ. 50 ರೂಪಾಯಿ ತಗೊಳ್ಳೋಣ, 8 ಲಕ್ಷ ಜನರು ಮಕ್ಕಳು ಎಕ್ಸಾಮ್ ತಗೋತಾರೆ, 10 ಲಕ್ಷ ತಗೊಳ್ಳಿ, 5 ಕೋಟಿ, ಕರೆಕ್ಟಾ? ನಿಮಗೆ ಭಾಗ್ಯದ ಒಂದು ಲೆಕ್ಕ ಕೊಡ್ತೀನಿ ನೋಡಿ. ಇವಾಗ 5 ಕೋಟಿ ಇವ್ರು ಹೇಳೋದು, 5 ಕೋಟಿಗೆ ನಮ್ಮ ಖಜಾನೆ ತುಂಬುತ್ತಾ? ಏನ್ ಮಾತಾಡ್ತಾ ಇದ್ದೀರಾ? ಯಾವ ಪರ್ಪಸ್ಸಿಗೆ ತಗೊಂಡಿದೀವಿ ಅಂತ ಹೇಳಿ ಈ ರಾಜ್ಯವನ್ನ ಆಳಿರೋರು ಅವ್ರ ಮುಖ್ಯಮಂತ್ರಿಗಳು, ಅವ್ರ ಅಡಿಗೆ ನಾನು ಕೆಲಸ ಮಾಡಿದ್ದೀನಿ ಪಕ್ಷದ ಇತಿಮಿತಿಯಲ್ಲಿ. ಆದ್ರೆ ಅವ್ರಿಗೊಂದು ಆ ಪರಿಜ್ಞಾನ ಬೇಡವಾ ಅವರಿಗೆ? ಏನು ಅಂತ ಹೇಳಿ ಕೇಳಬಾರ್ದ ಅವರು? ಸುಮ್ಮನೆ ಕುತ್ಕೊಂಡು ಹಂಗೆ ಒಂದು ಮೂಲೆಯಲ್ಲಿ ಕುತ್ಕೊಂಡು ಟ್ವೀಟ್ ಮಾಡಿಬಿಟ್ರೆ ಏನು ಸರ್ಕಾರದ ವಿರುದ್ಧ ಆಗ್ಬಿಡ್ತದಾ? ತಿಳ್ಕೊಳ್ಳಿ, ಒಂದು ಗ್ರಾಮ ಪಂಚಾಯತಿಯಲ್ಲಿ ಆವ್ರೇಜ್ ಆಫ್ 1700 1800 ಹೌಸಸ್ ಇರುತ್ತೆ ಒಂದು ಗ್ರಾಮ ಪಂಚಾಯತಿಯಲ್ಲಿ. 1500 ಗ್ರಾಮ ಮನೆಗಳಿಂದ ತಗೊಳ್ಳೋಣ. ಒಂದು ಮನೆಗೆ ನಾನು ಹೇಳಿದೆ 5,000ದಿಂದ 7,000 ಈ ನಮ್ಮ ಗ್ಯಾರಂಟಿಗಳಲ್ಲಿ ಹೋಗ್ತಾ ಇದೆ. 5,000 ತಗೊಳ್ಳೋಣ. 1500 ಇಂಟು 5,000 ಎಷ್ಟು ಹೇಳಿ? 75 ಲಕ್ಷ. 75 ಲಕ್ಷ ಒಂದು ತಿಂಗಳಿಗೆ ಒಂದು ಗ್ರಾಮ ಪಂಚಾಯತಿಗೆ ನಮ್ಮ ಸರ್ಕಾರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ. ಒಂದು ವರ್ಷಕ್ಕೆ ಎಷ್ಟಾಯಿತು? 9 ಚಿಲ್ಲರೆ ಕೋಟಿ ಆಗುತ್ತೆ. ವರ್ಷಕ್ಕೆ ನಮ್ಮ ಸರ್ಕಾರ ಒಂದು ಗ್ರಾಮ ಪಂಚಾಯತಿಗೆ 9 ಕೋಟಿ ಕೊಡ್ತಾ ಇದ್ದೀವಿ. ಬರ್ಕೊಳ್ಳಿ ಇದನ್ನ. ಈ ಒಂದು ತಿಂಗಳಿಗೆ ಒಂದು ಗ್ರಾಮ ಪಂಚಾಯತಿ ಕೊಡೋದಕ್ಕೂ ಈ 50 ರೂಪಾಯಿ ಸಾಲಲ್ಲ.
ಮಾತಿದ್ರೆ ಇವ್ರ ಖಜಾನೆ ಖಾಲಿ. ಈ ರಾಜ್ಯವನ್ನು ಆಳ್ದವ್ರಿ ಅವರು, ದಿಕ್ಕು ತಪ್ಪಿಸಬಾರ್ದು. ಅವನು ಇನ್ನೊಬ್ಬ ಯಾರೋ ಚಕ್ರವರ್ತಿ ಸೂಲಿಬೆಲೆನ ಎಂತಾರ ಅವನ ತಲೆ ಹೇಳ್ತೆ, ಅವ್ರಿಗೇನು ಮಾನ ಮರ್ಯಾದೆ ಇದೆಯಾ? ಪುಸ್ತಕದಲ್ಲಿ ಎಲ್ಲ ಮಕ್ಕಳಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಬರೆದು ನಾನು ಬಂದು ಅದನ್ನ ಅದಕ್ಕೆ ಹೇಳಿದೆ ಕಿತ್ತು ಬಿಸಾಕದೆ ಅಂದಾಗ ಅದೊಂದು ದೊಡ್ಡ ಚರ್ಚೆ ಆಯಿತು. ಇಂಥದ್ದು ಕಿತ್ತು ಬಿಸಾಕ್ಬೇಕು, ಹೊಲಸನ್ನ ಮನೇಲಿ ಇಟ್ಕೋತೀರಾ ನೀವು, ಕಿತ್ತು ತೆಗೆದು ಹೊರಗಡೆ ಎಸಿತೀರಾ? ಅವ್ನು ಮೊನ್ನೆ ಮತ್ತೆ ಟ್ವೀಟ್ ಮಾಡಿದ್ದಾರೆ, ಮಾನ ಮರ್ಯಾದೆ ಇಲ್ಲ. 10ನೇ ಕ್ಲಾಸು 1ನೇ ತಾರೀಕು ಮಾರ್ಚು, ಇವರು ಫ್ರೈಡೆ ಯಾಕೆ ಎಕ್ಸಾಮ್ನ ದಿನ 9ರಿಂದ ಮಾಡ್ತಾ ಇದ್ದೀರಾ, ಅವತ್ತು ಮಾತ್ರ 2 ಗಂಟೆಗೆ ವೈ? ಅದಾದ್ಮೇಲೆ ನಮಾಜೀಗ ಅಂತ. Don't you think ವಿಷ ಬೀಜ ಬಿಚ್ಚುತ್ತಾ ಇರ್ತಕ್ಕಂಥದ್ದು ಇಂಥವ್ರು ತಾನೆ? ಕಂಪ್ಲೇಂಟ್ಸ್ ಬಂದಿದೆ, ಈಗ ಕಂಪ್ಲೇಂಟ್ಸ್ ಹೋಗ್ತಾ ಇದೆ ಅವ್ರ ಮೇಲೆ. ವೈ ಅಂತ ಕೇಳ್ತಾರೆ. ಪಠ್ಯ ಪುಸ್ತಕದ ಟ್ವೀಟ್ ಮಾಡಿದ್ದಾರೆ, ಅವ್ರಿಗೆ ತಲೆ ಇಲ್ಲ ಅವರಿಗೆ, ಅದಕ್ಕೆ ಟ್ವೀಟ್ ಮಾಡ್ತಾರೆ. ಸ್ವಲ್ಪ ಓದ್ಕೊಂಡು ಬರೋದಕ್ಕೆ ಹೇಳಿ, ಅದಕ್ಕೆ ಉತ್ತರ ಕೊಡ್ತೀನಿ, ಒಂದು ನಿಮಿಷ ಇರಿ, ಒಂದು ನಿಮಿಷ. ನೋ ಇದು ಇಲ್ಲ, ಇದಕ್ಕೆ ಉತ್ತರ ಕೊಡ್ತೀನಿ. No, we will fix, we know how to fix it and we will fix it. ಹಿಂದೆ ಮುಂದೆ ನೋಡಲ್ಲ, ಫಿಕ್ಸ್. ಒಂದು ನಿಮಿಷ ಇರ್ರಿ, ಇದು ಒಂದು ನಿಮಿಷ ಇರ್ರಿ. ನಿನ್ನೆ ಟ್ವೀಟ್ ಮಾಡಿರೋದು ರಾಗಿ ಗುಡ್ಡ ಅಂತ ಹೇಳಿ ಬಹಳ ದೊಡ್ಡ ಇದ್ರೊಳಗೆ ಮಾಹಿತಿ ಮಾಡ್ತು, ಅಲ್ಲಿ ಏನೂ ಆಗಿರಲಿಲ್ಲ. ಇವ್ರು ಸುಮ್ಮನೆ ಹಾಗೆ ಹೊಗೆ ಆಡಿಸಿದ್ದು. ಯಾರ್ಯಾರು ಬಂದು ಮತ್ತೆ ಗಲಭೆಗೆ ಬಂದಿದ್ರು, ಎಲ್ಲರ ಮೇಲೂ ಕೆ ಎಸ್ ಈಶ್ವರಪ್ಪವ್ರು ಬಂದರು, ಪುತಿಲ ಅಂತ ಹೇಳಿ ಬಂದರು. ಅವ್ರು ಏನೇನು ಸ್ಟೇಟ್ಮೆಂಟು ನಮ್ಮ ಲಾ ವಿರುದ್ಧ, ಅಂದರೆ ಲಾ ಅವ್ರ ಮೇಲೆ ಆಕ್ಷನ್ ತಗೊಳ್ತಕ್ಕಂಥದ್ದು ಮಾಡಿದ್ರು. ಅಧಿಕಾರಿಗಳಿಗೆ ಫುಲ್ ಫ್ರೀಡಮ್ ಕೊಟ್ಟೆ. ಈಗ ನಮಾಜ್ದು ಹೇಳ್ಬಿಡ್ತೀನಿ, ಇವ್ರು ಹೇಳಿದ್ರಲ್ಲ ನಮಾಜ್ ಅಲ್ಲ, ಫಸ್ಟಿಂದ ಸೆಕೆಂಡ್ PUC exam start ಆಗ್ತಾ ಇದೆ. ಅದೇ ಶಾಲೆಯಲ್ಲಿ ಬೆಳಗ್ಗೆ ಅವ್ರದ್ದು ಎಕ್ಸಾಮು ಪುಷ್ ಮಾಡಿರೋದಷ್ಟೇ. ಇವ್ರಿಗೊಂದು ಕಾಮನ್ ಸೆನ್ಸ್ ಇಲ್ಲಲ್ರಿ. ಪಠ್ಯ ಪುಸ್ತಕದ ಪರಿಷ್ಕರಣೆಯ ಇವ್ರು ಎಂತ ಅಧ್ಯಕ್ಷನ ಸುಡಗಾಡು ಏನೋ ಆಗಿದ್ರು, ಮಾನ ಮರ್ಯಾದೆ ಇದೆಯಾ ಅವರಿಗೆ? ಒಂದ್ ಕಡೆಗೆ ಸರ್ವಿಸ್ ಮಾಡಿ ಎಲೆಕ್ಷನಿಗೆ ಬಂದ ತಕ್ಷಣ ಎತ್ತುತ್ತಾವ ತಲೆನ, ತಲೆ ಎಲೆಕ್ಷನ್ ಬಂದ ತಕ್ಷಣ ಈ ಥರದ್ದು ನೋಡಿ. ಇದೆಲ್ಲ ಬಿಟ್ಬಿಡಿ, ಬಿಜೆಪಿಯವರು ನಡೆಯಲ್ಲ. ಭಾವನಾತ್ಮಕ ನಮ್ಮ ರಾಜ್ಯದಲ್ಲಿ, ನಾನು ಇಡೀ ದೇಶದ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಅಷ್ಟು ದೊಡ್ಡ ಮನುಷ್ಯ ಅಲ್ಲ. ಏನೇ ತಿಪ್ರಲಾಗ ಹೊಡಿರಿ, ಭಾವನಾತ್ಮಕ ಮಾಡಿದಷ್ಟು ನಿಮ್ಮನ್ನು ಈ ರಾಜ್ಯದ ಜನರು ಇನ್ನೂ ಶಿಕ್ಷೆ ಕೊಡ್ತಾರೆ, ಹೊಟ್ಟೆ ಕೊಡ್ತಾರೆ. ಗೆಲ್ಲೋದು ಗ್ಯಾರಂಟಿನೇ. ಯಾಕೆಂದರೆ ಓಟನ್ನು, ಗ್ಯಾರಂಟಿಯನ್ನು, ವಿಶ್ವಾಸವನ್ನು ಉಳಿಸ್ಕೊಂಡಿರೋದು ಮಾನ್ಯ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳ ನೇತೃತ್ವದ, ಸನ್ಮಾನ್ಯ DK Shivakumar ಅವರ ನೇತೃತ್ವದ ನಮ್ಮ ಸರ್ಕಾರ. ಇಲಾಖೆಯಲ್ಲಿ for your information, I have written it to Dharmendra Pradhan, ನಮ್ಮ ಎಜುಕೇಷನ್ ಮಿನಿಸ್ಟರ್ ಅನ್ಸುತ್ತೆ, ಧರ್ಮೇಂದ್ರ ಪ್ರಧಾನ್ ಅಲ್ಲ, ಹಾಂ ಧರ್ಮೇಂದ್ರ ಪ್ರಧಾನ್ ಯೂನಿಯನ್ ಮಿನಿಸ್ಟರಿಗೆ. ಏನು ಗೊತ್ತಾ, ಎಲ್ಲ ನೋಡಿ ಇವ್ರು ಎಷ್ಟು ವರ್ಸ್ಟ್ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಯಾಕೆ ಅನುದಾನ ಕಡಿತ ಮಾಡ್ತಾರೆ? ದೇವರಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಮಕ್ಕಳಿಗೂ ಇವರು ಅನುದಾನ ಕಡಿತ ಮಾಡ್ತಾರೆ. ನಾನು ಲೆಟ್ರ್ ಬರೆದಿದ್ದೀನಿ, ಏನು ನಿಮಗೆ ಸರ್ವ ಶಿಕ್ಷಣ ಅಭಿಯಾನ ಅಂತ ಹೇಳಿದೆಯಲ್ಲ, ಒಂದೊಂದು ಸ್ಟೂಡೆಂಟಿಗೆ about 5,500 to 6,000 rupees fix ಮಾಡಿರ್ತಾರೆ. KARNATAKA ರಾಜ್ಯದ ಗಾತ್ರಕ್ಕೆ, ಆ ಎಜುಕೇಷನ್ ಕ್ವಾಲಿಟಿಗೆ 5,000 ಚಿಲ್ಲರೆ, ತೆಲಂಗಾಣಗಿಷ್ಟು, ತಮಿಳ್ನಾಡಿಗಿಷ್ಟು, ಗುಜರಾತಿಗಿಷ್ಟು, ರಾಜಸ್ಥಾನಿಗೆ, ಅವರಿಗೆಲ್ಲ 5,500, 7,000, 5,500, ಕೆಲವರಿಗೆ 6,000 ಬರ್ತಾ ಇದೆ. ನಮಗೆ ಎಷ್ಟು ಬರ್ತಾ ಇದೆ? 2,400, 2,800. ಇನ್ನೂ ಕೂಡ ದುಡ್ಡು ಬಿಡುಗಡೆ ಆಗಿಲ್ಲ. ನಮ್ಮ ಪಾಲ್ ಕೇಳೋದಕ್ಕೆ ತಪ್ಪ? ತಗೊಂಡು ಹೋಗ್ತಾರೆ ಪುಕ್ಷಟೆ 4 ಲಕ್ಷ ಕೋಟಿನ ಟ್ಯಾಕ್ಸು ಬೇರೆ ರಾಜ್ಯಕ್ಕೆ ಕೊಡ್ತಾರೆ. ಇವರಿಗೆ ಏನು ಯೋಗ್ಯತೆ ಇದೆ? ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ಬೇಕು ತಾನೆ ಇವರಿಗೆ. ನೀವ್ಯಾಕೆ ನಾವು ಹೆಚ್ಚು ಕೇಳ್ತಾ ಇಲ್ಲಲ್ಲ, ನಮ್ಮ ಪಾಲ್ ಕೇಳ್ತಾ ಇದೀವ್ರಿ, ನಮ್ಮ ರೈಟ್ಸ್ ಕೇಳ್ತಾ ಇದೀವ್ರಿ. ಈ 25 ಜನರು ಬಾಯಿ ಮುಚ್ಕೊಂಡು ಕುತ್ಕೊಂಡಿದಾರಲ್ಲ, ಅವ್ರಿಗೆ ಧ್ವನಿ ಇಲ್ಲದೆ ಇರೋರು, ಅದಕ್ಕೆ ಹೋಗಿ ಧ್ವನಿ ಮಾಡ್ತೀವಿ, ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಇದು ಬಿಟ್ಟು ಇನ್ನೇನು ಕತೆ ಇಲ್ಲ. We are going for ನಮ್ಮ ಪಾಲಿಗೆ. ಈ ಅಕಾಡೆಮಿಕ್ ಇಯರ್ ಈಗಾಗಲೇ ಬರೆದು ನಾನು ಕಮ್ಯುನಿಕೇಟ್ ಮಾಡಿದ್ದೀನಿ. ಫಸ್ಟ್ ಏನು ಮಾಡಿದೆ ನೋಡೋಣ, ಯಾಕೆ ಸುಮ್ಮನೆ ಮತ್ತೆ ಇದು ಬಂತ ಆಫೀಸರ್ಸ್ ಕಳಿಸ್ದೆ, ಮತ್ತೆ ಸೆಕೆಂಡ್ ಟೈಮ್ ಆಫೀಸರ್ಸ್ ಕಳಿಸ್ದೆ. ಅದಾದಮೇಲೆ ನಾನು ಫೋನ್ ಮಾಡಿ ಟೈಮ್ ಕೇಳಿದೆ. ನಾನಿದು ಮಾಧ್ಯಮದಲ್ಲಿ ನಿಮಗೆ ಹೇಳಲಿಲ್ಲ, ಯಾಕೆಂದರೆ ಈ ಟೈಮ್ ಕೊಟ್ಟಿಲ್ಲ ಅಂತಂದ್ರೆ ದೊಡ್ಡ ನ್ಯೂಸ್ ಮಾಡ್ತೀರಿ ಅಂತ. ನಾನು ಟೈಮ್ ಕೇಳಿದ್ದೀನಿ, ಅಫಿಷಿಯಲ್ ಆಗಿ ಇಮೇಲ್ ಬರೆದಿದ್ದೀನಿ. ಅದಾದ್ಮೇಲೆ ಮೊನ್ನೆ ಏನು ಮಾಡಿದೆ, ತಡಿಲಾರ್ದೆ ಲೆಟರ್ ಕೊಟ್ಟೆ. ಅತ್ಲಾಗ ನಾನು ಯಾಕೆ ಹೋಗಿ ಕೊಡ್ಬೇಕು, ಯಾಕಂದ್ರೆ ನಾನೇನು ಪಿಯೋನ್ ಏನು ಅಲ್ಲಲ್ಲ, ಅವ್ರೊಂದು ವ್ಯವಸ್ಥೆ ಇರ್ತದೆ, ನಮ್ಮ ಸರ್ಕಾರದಿಂದ ಆ ವ್ಯವಸ್ಥೆ ಮೂಲಕ ಕಳಿಸಿದ್ದೀನಿ ಈಗಾಗಲೇ. ಯೂನಿಫಾರ್ಮಿಟಿ ಅಂದರೆ ಒಂದೊಂದು ರಾಜ್ಯಕ್ಕೆ ಒಂದು ಮಾರ್ಜಿನಲ್ 10-15% ಡಿಫ್ರೆನ್ಸಸ್ ಇರುತ್ತೆ. ಅಬೌಟ್ 1,500 to 6,000 rupees ಹೋಗಬೇಕು ಒಂದು ಸ್ಟೂಡೆಂಟಿಗೆ, ಒಂದು ತಲೆಗೆ ಇಷ್ಟು ಕೊಡಬೇಕು ಅನ್ನೋದು ಅದು ಫಿಕ್ಸ್ಡ್ ಆಗಿರ್ತದೆ. ಬಟ್ ನಮ್ಮ ಪಾಲ್ ಬಂದಿರೋದು ಬರೀ ಇಷ್ಟೇ, 1,700 crores deficit ರೀ ಸೆಂಟ್ರಲ್. ಬಟ್ ಸ್ಟಿಲ್ ಮಾನ್ಯ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಕೊಟ್ಟರು, ಮಕ್ಕಳಿಗೆ ಒಂದು ಮೊಟ್ಟೆ ಜಾಸ್ತಿ ಕೊಟ್ಟರು. ಈಗ ರಾಗಿ ಮಾಲ್ಟಿನ ಒಂದು ಸ್ವಲ್ಪ ದಿವಸದಲ್ಲಿ ಕೊಡ್ತಾ ಇದೀವಿ. ಕರೆಂಟ್ ಬಿಲ್ಲು, ನಿಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಕರೆಂಟ್ ಬಿಲ್ನ ಕಟ್ಟೋದು ಬೇಡ ಅಂದರು, ನೀರು ಬಿಲ್ ಕಟ್ಟೋದು ಬೇಡ ಅಂದರು. ಇದು ದೊಡ್ಡ ಕೆಲಸ ಅಲ್ಲನ್ರಿ ಇದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ. ಶ್ರೀಗರಿ ನಿಮ್ಮ ಮನದಾಳದ ಗರಿ.